ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು ನೋಡುವ. ಹಾಗೆಯೇ ನೀವು ಇಲ್ಲಿ ಏನು ಮಾಡಬೇಕು ನಿಮ್ಮ ಪ್ರೀತಿಯನ್ನು ಪಡಲಿಕ್ಕೆ ಅದನ್ನು ಕೂಡ ಹೇಳ್ತೇನೆ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿ. ನಾನಿಲ್ಲಿ ಏನು ಹೇಳ್ತೇನೆ ಅದನ್ನು ನೀವು ಮಾಡಿದ್ದೇ ಆದಲ್ಲಿ ಬರುವ ವ್ಯಾಲೆಂಟೈನ್ಸ್ ಡೇ ಇನ್ನೇನು ಬರುತ್ತೆ ಪ್ರೇಮಿಗಳ ದಿವಸ. ಸೊ ಆವತ್ತು ಒಂದು ಖುಷಿಯ ಕ್ಷಣಗಳು, ಅಥವಾ ಅವ್ರು ನಿಮಗೆ ಮಾತನಾಡ್ತಾ ಇಲ್ಲ, ನಿಮ್ಮಿಬ್ಬರ ಮಧ್ಯೆ ಪದೇ ಪದೇ ಜಗಳ ಆಗ್ತಾ ಉಂಟು, ಸೊ ಖುಷಿ ಇಲ್ಲ, ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ ಈ ಪ್ರೀತಿಯಲ್ಲಿ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ಸರಿ ಹೋಗುತ್ತೆ. ಮನಸ್ಸಾರೆ ಒಂದು ಪರಿಶುದ್ಧವಾದ ಮನಸ್ಸಿನಿಂದ ನಂಬಿಕೆಯನ್ನಿಟ್ಟು ಮಾಡಿ. ಏನು ಮಾಡಬೇಕು ಅಂತ ಹೇಳ್ತೇನೆ. ಫಸ್ಟ್ ರೀಡಿಂಗ್ ನೋಡುವ, ಅವರ ಮನಸ್ಸಿನಲ್ಲಿ ಏನುಂಟು, ಹಾಗೆಯೇ ಕರೆಂಟ್ ಸಿಚುವೇಷನಲ್ಲಿ ನಿಮ್ಮ ಸಿಚುವೇಶನ್ ಹೇ ಯಾವ ಥರ ಉಂಟು ಅಂತ. ಇಲ್ಲಿ ಎಸ್ ಪ್ರಾರ್ಥನೆ ಮಾಡಿ, ಅವರ ಹೆಸರನ್ನು ಹೇಳ್ಕೊಂಡು ನೆನಪು ಮಾಡ್ಕೊಳ್ಳಿ ನಿಮ್ಮ ವ್ಯಕ್ತಿಯನ್ನು. ಇಲ್ಲಿ ನೀವಿಲ್ಲಿ ತುಂಬ ಡೀಪಾಗಿ ಆಲೋಚನೆ ಮಾಡ್ತಾ ಇದ್ದೀರಾ, ಬೇರೆ ಬೇರೆ ಆ್ಯಂಗಲಿಂದ ಆಲೋಚನೆ ಮಾಡ್ತೀರಾ. ನಿಮ್ಮನ್ನು ನೀವು ಹೀಲ್ ಮಾಡಿಕೊಳ್ಳುವ ಬದಲು ನಿಮ್ಮನ್ನು ನೀವು ಇನ್ನೂ ಕೂಡ ಕೆಳಮಟ್ಟಕ್ಕೆ, ಅಂದರೆ ಏನು ಹೇಳ್ಬೋದು, ಸೊ ಅಂದರೆ ತುಂಬ ನೆಗೆಟಿವ್ ಆಗಿ ಅಂತಲೂ ಹೇಳೋಕ್ಕಾಗಲ್ಲ, ತುಂಬ ನೊಂದ್ಕೊಳ್ತಾ ಇದ್ದೀರಾ, ತುಂಬ ಲೋ ಫೀಲ್ ಆಗ್ತಾ ಇದ್ದೀರಾ, ಲೋ ಎನರ್ಜಿಗೆ ಹೋಗ್ತಾ ಇದ್ದೀರಾ, ಒಂದು ನಿಮ್ಮನ್ನು ನೀವೇ ಕುಗ್ಗಿಸ್ಕೊಳ್ತಾ ಇದ್ದೀರಾ ಲೈಫಲ್ಲಿ. ಸೊ ಹಾಗಾಗಿ ಏನು ಈಗ ನೋಡಿ, ಇಲ್ಲಿ ಕೆಲವೊಂದು ಸೋಲ್ಮೇಟ್ ಕನೆಕ್ಷನ್, ಸೊ ತುಂಬ ಆತ್ಮ ಸಂಗಾತಿ, ಆತ್ಮದಿಂದ ಕನೆಕ್ಟ್ ಆದಂತಹ ಬಂಧಗಳು, ತುಂಬ ಪೇನ್ಫುಲ್ ಸಿಚುವೇಶನ್. ಒಮ್ಮೆ ಖುಷಿಯಾಗಿದ್ರಿ, ಬಟ್ ಇವಾಗ ತುಂಬ ಪೇನ್ಫುಲ್ ಆಗಿರುವಂಥ ಸಿಚುವೇಶನ್ ಆಗ್ತಾ ಉಂಟು, ಹೌದಾ ಅಲ್ವಾ ಹೇಳಿ? ಒಂದು ಟೈಮ್ನಲ್ಲಿ ನೀವಿಬ್ಬರು ತುಂಬ ಸಖತ್ತಾಗಿ ತುಂಬ ಖುಷಿಯಾಗಿದ್ದವರು, ತುಂಬ ಟೈಮ್ ಸ್ಪೆಂಡ್ ಮಾಡಿದವರು, ಔಟಿಂಗ್ ಹೋಗಿರ್ಬೋದು, ಮೀಟ್ ಆಗಿರ್ಬೋದು, ಅಥವಾ ನಿಮ್ಮ ತುಂಬ ಕೈ ಕೈ ಹಿಡ್ಕೊಂಡು ಎಲ್ಲ ಕಡೆ ಸುತ್ತಿದವರು, ತುಂಬ ಪ್ರೀತಿ, ತುಂಬ ಅದು ಅಂದರೆ ಒಂದು ಹೇಳ್ಕೊಲಿಕ್ಕಾಗಲ್ಲ ಆ ಥರ ಬಾಂಧವ್ಯ ಇತ್ತು. ಬಟ್ ಇವಾಗ ಬರೀ ಕಣ್ಣೀರು, ನೋವು, ಭಯ, ಆತಂಕ, ಗೊಂದಲ, ಏನಾಗುತ್ತೋ ಏನೋ, ಸೊ ಎಲ್ಲವನ್ನು ನಾನು ಕಳ್ಕೊಂಡ್ಬಿಟ್ನೋ ಜೀವನದಲ್ಲಿ. ನೀವು ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಬಟ್ ನಿಮ್ಮ ಮನಸ್ಸಿನ ನೋವು ಯಾರ ಜೊತೆನೂ ನಿಮಗೆ ಹೇಳ್ಕೊಲಿಕ್ಕೆ ಆಗ್ತಾ ಇಲ್ಲ, ಯಾರು ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ಲ, ಒಬ್ಬರೇ ಒಬ್ಬರು ಕೂಡ ನಿಮ್ಮ ಸಿಚುವೇಶನ್ ಅರ್ಥ ಮಾಡ್ಕೊಳ್ಳೋರಿಲ್ಲ, ಹೌದಾ ಅಲ್ವಾ ಹೇಳಿ? ತಪ್ಪಿಲ್ಲ ನಿಮ್ಮದು, ಏನೂ ಮಾಡಿಲ್ಲ ನೀವು, ಆದ್ರೂ ಈ ನೋವು ದುಃಖ ಜಾಸ್ತಿ ಆಗ್ತಾನೆ ಉಂಟು. ನಿಮ್ಮನ್ನು ನೀವು ಸಮಾಧಾನ ಮಾಡಿಸ್ ಮಾಡ್ಕೊಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಬೇರೆ ಯಾರು ಕೂಡ ನಿಮಗೆ ಸಮಾಧಾನ ಧೈರ್ಯ ಹೇಳುವವರಿಲ್ಲ. ಈ ಸಿಚುವೇಶನಲ್ಲಿ ನಾನು ಇದ್ದೇನೆ, ನಾನು ಯಾವತ್ತೂ ನಿನ್ನನ್ನು ಬಿಟ್ಟೋಗಲ್ಲ ಅಂತ ಹೇಳಿದ ನಿಮ್ಮ ಹುಡುಗ ಇಲ್ಲ, ನಿಮ್ಮ ಹುಡುಗಿ ಇಲ್ಲ, ಒಬ್ಬಂಟಿಯಾಗಿದ್ದೀರಾ. ಆ ವ್ಯಕ್ತಿ ಬೇಕು, ಆ ವ್ಯಕ್ತಿಯ ಪ್ರೀತಿ ಬೇಕು, ಮನೆಯಲ್ಲಿ ಒಪ್ಕೊಳ್ಬೇಕು, ಅಥವಾ ಅವರ ಮನೆಯಲ್ಲಿ ನಿಮ್ಮ ಪ್ರೀತಿಗೆ ವಿರುದ್ಧ ಆಗಿರ್ಬೋದು, ಅಥವಾ ನಿಮ್ಮ ಹುಡುಗ ಅಥವಾ ಹುಡುಗಿನೇ ಯೂ ಟರ್ನ್ ಹಾಕಿರ್ಬೋದು, ನೀವು ಇಷ್ಟ ಇಲ್ಲ ಅಂತ ಬೇರೆಯವರ ಮಾತು ಕೇಳಿರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಎಲ್ಲನೂ ನಿಮಗೆ ಒಂದು ರೀತಿಯಲ್ಲಿ ಬೇಸರಕ್ಕಿಂತ ಜಾಸ್ತಿಯಾಗಿ ನಿಮ್ಮನ್ನು ಕುಗ್ಗಿಸ್ತಾ ಉಂಟು ಈ ಪರಿಸ್ಥಿತಿ. ಸೊ ಏನು ನಿಮ್ಮ ಅಸ್ತಿತ್ವ ಉಂಟು, ಏನು ನೀವಿದ್ದೀರಾ, ನಿಮಗೆ ಏನು ಬೇಡ ಇವಾಗ, ನಿಮ್ಮ ಅಸ್ತಿತ್ವವನ್ನೇ ನೀವು ಅಂದರೆ ಕಳ್ಕೊಳ್ಳುವಂತಹ ಅಥವಾ ಒಂದು ಕೊನೆಗಣಿಸುವಂತಹ ಏನೇನೋ ಆಲೋಚನೆ ಮಾಡ್ತಾ ಇದ್ದೀರಾ. ಸೊ ದಯವಿಟ್ಟು ಆ ಥರ ಎಲ್ಲ ಆಲೋಚನೆ ಮಾಡಬೇಡಿ, ಹೌದಾ ಅಲ್ವಾ ಹೇಳಿ? ನಿಮಗೆ ಇವಾಗ ಜೀವ ಜೀವನ ಎಲ್ಲನೂ ಭಾರ ಆಗಿದೆ, ಏನೂ ಬೇಡ, ನನಗೆ ಲೈಫೇ ಬೇಡ. ಸೊ ಆ ಥರ ಎಲ್ಲ ತಪ್ಪು ನಿರ್ಧಾರವನ್ನು ತಗೊಳ್ಬೇಡಿ. ಸೊ ನಾನು ಏನು ಹೇಳ್ತೇನೆ ಅದನ್ನು ಎಂಡಲ್ಲಿ ಹೇಳ್ತೇನೆ ಏನು ಮಾಡಬೇಕು ಅಂತ, ನಿಮ್ಮ ವ್ಯಕ್ತಿ ನಿಮಗೆ ರೀಕನೆಕ್ಟ್ ಆಗಲಿಕ್ಕೆ. ಸೊ ಆ ಥರ ಮಾಡಿ. ಏನೇ ಒಂದು ನೋವಿದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ ನಿಮ್ಮನ್ನು ಹೀಲ್ ಮಾಡಲಿಕ್ಕೆ. ಸೊ ಯಾರಿಗೆಲ್ಲ ನನ್ನ ಪ್ರಾರ್ಥನೆಯಿಂದ ಒಳ್ಳೆಯದಾಗಿದೆ, ಹೀಲ್ ಆಗಿದೆ, ಸೊ ಕಮೆಂಟಲ್ಲಿ ಹೇಳಿ. ಬೇರೆಯವರಿಗೂ ಕೂಡ ಒಂದು ಧೈರ್ಯ ಬರುತ್ತೆ. ಕೆಲವರು ಕಮೆಂಟ್ ಮಾಡಲಿಕ್ಕೆ ಭಯ ಪಡ್ತಾರೆ, ಏನು ಯಾವ ಥರ ಮಾಡೋದು, ಏನೋ ತಪ್ಪು ತಿಳ್ಕೊಳ್ತಾರೆ ಏನೋ ನನ್ನ ಬಗ್ಗೆ, ಸೊ ಇವರಿಗೆ ಯಾವ ಥರ ಹೇಳೋದು. ಸೊ ಪರ್ಸ್ನಲ್ ಪ್ರಾರ್ಥನೆ ಬಂದುಬಿಟ್ಟು ಇದು ಫ್ರೀ ಆಗಿರುತ್ತೆ, ಏನು ಕೂಡ ನಾನು ಅಮೌಂಟ್ ತಗೊಳ್ಳಲ್ಲ, ಅದು ಗೊತ್ತಿರ್ಬೋದು ನಿಮಗೆ. ಸೊ ಯಾರಿಗೆಲ್ಲ ಪರ್ಸ್ನಲ್ ಪ್ರಾರ್ಥನೆ ಮಾಡಿದ್ದೇನೆ ನಾನು, ಸೊ ಯಾರಿಗೆಲ್ಲ ರಿಸಲ್ಟ್ ಬಂದಿದೆ ಪರ್ಸ್ನಲ್ ಪ್ರಾರ್ಥನೆಯಿಂದ ಒಳ್ಳೆಯದಾಗಿದೆ ಕಮೆಂಟಲ್ಲಿ ಹೇಳಿ. ಸೊ ಬೇರೆಯವರಿಗೂ ಸ್ವಲ್ಪ ಧೈರ್ಯ ಬರುತ್ತೆ. ಇಲ್ಲಿ ಎಸ್ ಅಂದರೆ ಕೆಲವೊಂದು ಸಲ ನೀವು ಅತಿಯಾಗಿ ನೆನಪು ಮಾಡ್ಕೊಳ್ತೀರಾ. ನೆನಪು ಕೆಲವೊಂದು ಸಲ ನಮಗೆ ನೆನಪಿನಿಂದಲೂ ತುಂಬ ನೋವಾಗುತ್ತೆ, ಅಥವಾ ನಿಮ್ಮನ್ನು ನೀವು ಎನರ್ಜಿಯಲ್ಲಿ ತುಂಬ ಕೆಳಮಟ್ಟಕ್ಕೆ ನೋಡ್ತಾ ಇದ್ದೀರಾ. ಇದು ಒಂದು ರೀತಿಯಲ್ಲಿ ಸಾಲ್ಟ್ ಮತ್ತು ಶುಗರ್ ಥರ ಸಿಚುವೇಶನ್ ಆಗ್ತಾ ಉಂಟು, ತುಂಬ ಪೇನ್ಫುಲ್ ಆಗಿರುತ್ತೆ ಕೆಲವೊಂದು ಸಲ. ಬಟ್ ಇಲ್ಲಿ ಒಂದು ಪಾಸಿಟಿವ್ ಸೈನ್ ಅಂದರೆ ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ ಮನಸಾರೆ. ನೀವು ನೋಡಲಿಕ್ಕೆ ತುಂಬ ಬ್ಯೂಟಿಫುಲ್ ಆಗಿರ್ಬೋದು, ಅಥವಾ ನಿಮ್ಮ ಸ್ಮೈಲ್ ಅವರಿಗೆ ಇಷ್ಟ ಆಗಿರ್ಬೋದು, ನಿಮ್ಮ ಹುಡುಗ ತುಂಬ ಹ್ಯಾಂಡ್ಸಮ್ ಆಗಿರ್ಬೋದು. ಸೊ ಅವರಿಗೆ ನೀವಂದರೆ ಪ್ರಾಣ. ಸೊ ಬಟ್ ಇಲ್ಲಿ ಒಂದು ಮಿಡ್ಲಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ. ಬಟ್ ನೀವು ಸಮಸ್ಯೆ ಸಾಲ್ವ್ ಆಗಬೇಕು ಅಂತ ಆಲೋಚನೆ ಮಾಡುವ ಬದಲು ನೀವಿಲ್ಲಿ ಆ ವ್ಯಕ್ತಿಯನ್ನೇ ನೆನಪು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇದ್ದೀರಾ. ಸೊ ಹಾಗಾಗಿ ಇಲ್ಲಿ ಒಂದು ಎಸ್ ಎನರ್ಜಿ ಬ್ಯಾಲೆನ್ಸ್ ಕೂಡ ಆಗ್ತಾ ಇಲ್ಲ, ಅದು ಕೂಡ ಮೇನ್ ರೀಸನ್ ಆಗುತ್ತೆ ಇಲ್ಲಿ. ಮತ್ತು ಕೆಲವರು ಇಲ್ಲಿ ನೋ ಕಾನ್ಫಿಡೆನ್ಸ್ ಸಿಚುವೇಶನಲ್ಲಿ ಇದ್ದೀರಾ. ಪರಿಸ್ಥಿತಿ ಯಾವ ಹಂತಕ್ಕೆ ಹೋಗಿದೆ ಅಂದರೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವಂಥ ವ್ಯಕ್ತಿ ಯಾರೂ ಇಲ್ಲ. ನಿಮ್ಮ ಮನೆಯವ್ರಿಗೂ ನೀವು ಅರ್ಥ ಆಗ್ತಾ ಇಲ್ಲ, ನಿಮ್ಮ ಪ್ರೇಮಿಗೂ ನೀವು ಅರ್ಥ ಆಗ್ತಾ ಇಲ್ಲ, ಅಥವಾ ಅವರ ಲೈಫಲ್ಲಿ ಕೆಲವೊಂದು ಘಟನೆಗಳು ನಡೀತಾ ಇರ್ಬೋದು. ಆ ಘಟನೆಗಳಿಂದಾಗಿ ಆ ವ್ಯಕ್ತಿ ನಿಮ್ಮ ಜೊತೆ ಖುಷಿಯಾಗಿ ಇರಲಿಕ್ಕೆ ಆಗ್ತಾ ಇಲ್ಲ, ಅಥವಾ ನಿಮಗೆ ಟೈಮ್ ಕೊಡಲಿಕ್ಕೂ ಆಗ್ತಾ ಇಲ್ಲ. ತುಂಬ ಡೌಟ್ ಬರ್ತಾ ಉಂಟು ನಿಮಗೆ. ಅವರಿಗೂ ಕೆಲವೊಂದು ಸಿಚುವೇಶನಲ್ಲಿ ನಿಮಗೆ ಬೈಬೋದು, ಅಥವಾ ಏನು ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅಂತ ಆ ವ್ಯಕ್ತಿಗೂ ಗೊಂದಲ ಇರ್ಬೋದು, ಏನೋ ಒಂದು ನೆಗೆಟಿವ್ ಥರ ಆಗಿರ್ಬೋದು. ನಿಮ್ಮ ವ್ಯಕ್ತಿ ವಶೀಕರಣಕ್ಕೆ ಒಳಗಾಗಿರ್ಬೋದು, ಅಥವಾ ಸಂಮೋಹನಕ್ಕೆ ಒಳಗಾಗಿರ್ಬೋದು, ಅಥವಾ ಥರ್ಡ್ ಪಾರ್ಟಿಯಿಂದಾಗಿ ಅವರು ಮನಸ್ಸಿನಲ್ಲಿ ಕೆಲವೊಂದು ವಿಚಾರವನ್ನು ಮಾಡ್ತಾ ಇರ್ಬೋದು. ಅದರಿಂದಾಗಿ ನಿಮ್ಮಿಬ್ಬರ ಸಂಬಂಧದಲ್ಲಿ ಹಾಳಾಗಿರ್ಬೋದು. ಇಲ್ಲಿ ಸಿಚುವೇಶನ್ಗಳು ನಿಮ್ಮನ್ನು ತುಂಬ ಒಂಟಿ ಮಾಡಿರ್ಬೋದು, ಅಥವಾ ನಿಮ್ಮನ್ನು ಕಣ್ಣೀರು ಹಾಕಿಸ್ತಾ ಇರ್ಬೋದು, ಅಥವಾ ಒಬ್ಬಂಟಿಯಾಗಿ ನೀವು ಲೈಫ್ ಲೀಡ್ ಮಾಡ್ತಾ ಇರ್ಬೋದು. ಒಂದು ಹೊತ್ತಿನ ಊಟ ಅಥವಾ ಒಂದು ಚೆನ್ನಾಗಿ ನಿದ್ದೆನೂ ಮಾಡ್ತಾ ಇಲ್ಲ, ಲೈಫ್ ಬಗ್ಗೆ ಕೇರ್ ಇಲ್ಲ ನಿಮಗೆ. ಸೊ ಎಲ್ಲ ಕಲ್ತ್ಕೊಂಡ್ಬಿಟ್ಟೆ, ಏನಿಲ್ಲ ಲೈಫಲ್ಲಿ. ಸೊ ನಿಮಗೆ ನಿಮ್ಮ ಲೈಫೇ ಭಾರ, ನಿಮ್ಮ ಹೃದಯನೇ ಭಾರ ಅಂತ ಅನಿಸ್ತಾ ಇರ್ಬೋದು. ಸೊ ಈ ಪೇನ್ಫುಲ್ ಸಿಚುವೇಶನ್ ಇದೇ ಥರ ಇರಲ್ಲ, ಇಲ್ಲಿ ಎನರ್ಜಿ ಕೂಡ ಸ್ಟ್ರಾಂಗ್ ಆಗಿಂಟು. ಸೊ ಹಾಗಾಗಿ ಇಲ್ಲಿಂದ ನೀವು ಹೊರ ಬರ್ತೀರಾ. ಬಟ್ ಇಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ.
ನೋಡಿ, ಯಾವುದೇ ಒಂದು ಸಿಚುಯೇಷನ್ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದು, ಪ್ರೀತಿಗೆ ಸಂಬಂಧಿಸಿದ್ದು, ರಿಲೇಷನ್ಶಿಪ್ಪಲ್ಲಿ ಅಥವಾ ಒಂದು ಜಾಬ್ ರಿಲೇಟೆಡ್ ಇರ್ಬೋದು. ಸೊ ಒಂದು ಧೈರ್ಯವನ್ನು ಕಳ್ಕೊಳ್ಬಾರ್ದು ನೀವು. ಸೊ ಎಲ್ಲ ಪರಿಸ್ಥಿತಿಗಳಲ್ಲೂ ಧೈರ್ಯವಾಗಿರಬೇಕು. ಕಷ್ಟ ಇವತ್ತಿರುತ್ತೆ, ಈ ಕ್ಷಣ ಇರುತ್ತೆ, ಮತ್ತೆ ಇರಲ್ಲ. ನೋಡಿ, ಸೂರ್ಯದೇವರು ಬೆಳಿಗ್ಗೆ ಬರ್ತಾರೆ, ಸಂಜೆ ಮುಳುಗ್ತಾರೆ, ಚಂದ್ರದೇವರು ಬರ್ತಾರೆ. ಸೊ ನಾವು ಒಂದು ಹೋಪ್ ಇಟ್ಕೊಳ್ಬೇಕು ಜೀವನದಲ್ಲಿ. ಸಮಸ್ಯೆ ಉಂಟು, ಇಷ್ಟೇ ನನ್ನ ಲೈಫುನು ಅಂದರೆ ನೀವು ಕಮೆಂಟಲ್ಲಿ ನನಗೆಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ, ಆಲ್ಮೋಸ್ಟ್ ರಿಪ್ಲೈ ಮಾಡ್ತೇನೆ. ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರುವಾಗ ಆಫ್ಲೈನ್ ಕ್ಲೈಂಟ್ಸ್ ಇರ್ತಾರೆ. ಸೊ ಹಾಗಾಗಿ ಸೊ ಕೆಲವೊಂದು ಸಲ ಡಿಲೇ ಆಗ್ಬೋದು, ಬಟ್ ನಾನು ರಿಪ್ಲೈ ಮಾಡ್ತೇನೆ. ಏನಂದರೆ ತಾಳ್ಮೆಯಿಂದ ಇರಬೇಕು, ಧೈರ್ಯವಾಗಿರಬೇಕು. ನೀವು ದೈವದೇವರಿಗೆ ಸರಿಯಾಗಿದ್ದರೆ, ನಿಮ್ಮ ಪ್ರೀತಿ ನಿಜವಾಗಿಯೂ ಅವರ ಮೇಲೆ ಇದ್ದರೆ ಖಂಡಿತವಾಗಿಯೂ ನಿಮಗೆ ರಿಸಲ್ಟ್ ಬರುತ್ತೆ, ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ಸೊ ಏನು ಮಾಡಬೇಕು ನೀವು ಅಂದರೆ, ನೈಟ್ ಮಲಗಕ್ಕಿಂತ ಮುಂಚೆ ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ, ನಿಮ್ಮ ಹುಡುಗಿ ಯಾರಿದ್ದಾರೆ, ನಿಮ್ಮ ಹಸ್ಬೆಂಡ್, ನಿಮ್ಮ ವೈಫ್, ಏನು ಅವರ ಜೊತೆ ನೀವು ಖುಷಿಯಾಗಿದ್ದೀರಾ, ನಿಮ್ಮದು ಎಲ್ಲ ಸಮಸ್ಯೆ ಪರಿಹಾರ ಆಯಿತು, ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ, ನೀವಂದ್ರೆ ಅವರಿಗೆ ಪ್ರಾಣ. ಸೊ ಏನು ಹೇಳ್ತೀರಾ? ಸೊ ಅವ್ರು ಇವಾಗ ಇಲ್ಲ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡ್ತಾ ಇಲ್ಲ, ಹಾಗೆ ಹೇಳ್ಬೇಡಿ, ಇಲ್ಲ ನಮ್ಮ ಹಸ್ಬೆಂಡ್ ಮಾತನಾಡ್ತಾ ಇಲ್ಲ, ನನ್ನ ಹುಡುಗಿ ನನ್ನ ನೋಡಿದ್ರೆ ಆಗಲ್ಲಪ್ಪ ಅವಳಿಗೆ ಎಲ್ಲ ಹೇಳಲಿಕ್ಕೆ ಹೋಗಬೇಡಿ, ನೆಗೆಟಿವ್ ಆಗಿ ಹೇಳಲಿಕ್ಕೆ ಹೋಗಬೇಡಿ. ಅವ್ರು ಇವಾಗ ಸರಿಯಾಗಿ ಇಲ್ಲ ಅಂದ್ರೆ ನಿಮ್ಮ ಜೊತೆ ಇಲ್ಲ, ನಮ್ಮ ಹುಡುಗಿ ನನ್ನನ್ನು ತುಂಬ ಪ್ರೀತಿ ಮಾಡ್ತಾಳೆ, ನಾನಂದ್ರೆ ಅವಳಿಗೆ ಜೀವ, ನಮ್ಮ ಹುಡುಗನಿಗೆ ನಾನಂದರೆ ಇಷ್ಟ, ಪ್ರತಿ ದಿವಸ ಪ್ರತಿ ಕ್ಷಣ ನನ್ನನ್ನು ನೆನ್ಪು ಮಾಡ್ಕೊಳ್ತಾ ಇರ್ತಾನೆ, ನನಗೆ ಕಾಲ್ ಮಾಡ್ತಾನೆ. ಸೊ ಆ ಥರ ಹೇಳಿ. ಹಾಗೆಯೇ thank you universe, thank you universe, thank you universe ಅಂತ ಮೂರು ಸಲ ಹೇಳಿ ಹನ್ನೊಂದು ಸಲ ಲೈನನ್ನು ಹೇಳಬೇಕು. ಇದೆ ನಮ್ಮ ಹುಡುಗಿಗೆ ನಾನಂದರೆ ಪ್ರಾಣ, ಡೈಲಿ ನನ್ನ ಜೊತೆ ಕಾಲ್ ಮಾಡಿ ಮಾತನಾಡ್ತಾಳೆ, ಅವಳಿಗೆ ನಾನಿಲ್ಲ ಅಂದರೆ ಇಲ್ಲ, thank you universe, ನಮ್ಮ ಹುಡುಗಿಗೆ ನಾನಂದರೆ ಇಷ್ಟ. ಸೊ ಏನು ನಿಮ್ಮದು ಆಸೆ ಕೋರಿಕೆ, ನಮ್ಮ ಹುಡುಗ ಡೈಲಿ ಫೋನ್ ಮಾಡ್ತಾರೆ, ನಮ್ಮ ಪ್ರೀತಿಯಲ್ಲಿರುವಂಥ ಎಲ್ಲ ಸಮಸ್ಯೆ ಕ್ಲಿಯರ್ ಆಗಿ ನಾವಿಬ್ಬರು ಕೂಡ ತುಂಬ ಖುಷಿಯಾಗಿದ್ದೇವೆ, ನಮ್ಮ ಮದುವೆಗೆ ನಮ್ಮ ಪೇರೆಂಟ್ಸ್ ಒಪ್ಪಿದ್ದಾರೆ, ಅವರ ಪೇರೆಂಟ್ಸ್ ಕೂಡ ಒಪ್ಪಿದ್ದಾರೆ, ಸೊ ನಾವು ಸದ್ಯದಲ್ಲೇ ಮದುವೆ ಆಗ್ತಾ ಇದ್ದೇವೆ ಅಂತ. ಸೊ ಏನು ಅಂತ ಆಸೆ ಕೋರಿಕೆ ನೋಡಿ, ಪಾಸಿಟಿವ್ ಆಗಿ ನೆರವೇರಿದ ಥರ ರಾತ್ರಿ ಮಲಗಕ್ಕಿಂತ ಮುಂಚೆ ಹನ್ನೊಂದು ಸಲ ಹೇಳಬೇಕಾಗುತ್ತೆ. ಹಾಗೆಯೇ ಎಂಡಿಗೆ thank you universe ಅಂತ ಹೇಳಬೇಕಾಗುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು ನೆನಪು ಮಾಡಿಕೊಂಡು ಡೈಲಿ ಇದನ್ನು ಹೇಳ್ತಾ ಬನ್ನಿ. ಇಡೀ ವ್ಯಾಲೆಂಟೈನ್ಸ್ ಡೇ ಒಳಗೆ ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್ ವಿದಿನ್ ತ್ರೀ ಡೇಸಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇದು ಪಾಸಿಟಿವ್ ಒಂದು ವೈಬ್ರೇಷನ್ ರಿಸಲ್ಟ್ ಕೊಡುತ್ತೆ. ಹಾಗೆ ನಿಮಗೆ ಸೆಂಟೆನ್ಸ್ ಫಾರ್ಮ್ ಮಾಡಲಿಕ್ಕೆ ಗೊತ್ತಾಗಿಲ್ಲ ನಿಮ್ಮದು ಸಮಸ್ಯೆಗೆ, ಅದನ್ನು ಪಾಸಿಟಿವ್ ಆಗಿ ಕನ್ವರ್ಷನ್ ಕನ್ವರ್ಟ್ ಮಾಡಲಿಕ್ಕೆ ಆಗಲ್ಲ ಅಂದರೆ ಸೊ ನನಗೆ ಕಮೆಂಟಲ್ಲಿ ಹೇಳಿ, ನಾನು ನಿಮಗೆ ವಾಯ್ಸ್ ಥ್ರೂ ನಿಮಗೆ ಹೇಳ್ತೇನೆ ಹೇಗೆ ಹೇಳಬೇಕು ಅಂತ. ಹಾಗೆಯೇ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಕ್ಕೆ ಇದ್ದರೆ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಹಣಕಾಸಿಗೆ ಸಂಬಂಧಿಸಿದ್ದು, ಬಿಸ್ನೆಸ್ಗೆ ಸಂಬಂಧಿಸಿದ್ದು ಅಥವಾ ಜಾಬ್ ರಿಲೇಟೆಡ್, ಮ್ಯಾರೇಜ್ ರಿಲೇಟೆಡ್, ಕೋರ್ಟಿನಲ್ಲಿರುವಂಥ ಕೇಸ್, ಏನೇ ಒಂದು ವಿಚಾರ ಇದ್ರೂ ನಾನು ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದನ್ನು ನಿಮ್ಮ ಪರವಾಗಿ ನಾನೇ ಮಾಡ್ತೇನೆ. ಪಾಸಿಟಿವ್ ಆಗಿರಿ, ಪ್ರತಿಯೊಂದು ಸಮಸ್ಯೆಯೂ ಕ್ಲಿಯರ್ ಆಗುತ್ತೆ. ಸೊ ಏನೇ ಒಂದು ವಿಷಯ ಇದ್ರೂ ನನ್ನ ಜೊತೆ ಶೇರ್ ಮಾಡ್ಬೋದು. ನೀವೇನು ಶೇರ್ ಮಾಡ್ತೀರಾ ಅದು ಹೈಡ್ ಆಗಿರುತ್ತೆ. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು.
ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಪರ್ಸನಲ್ ಪ್ರಾರ್ಥನೆ ಯಾರಿಗೆಲ್ಲ ಬೇಕು ಕಮೆಂಟಲ್ಲಿ ಹೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತೇನೆ. ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.